ಇಂಜಿನಿಯರ್ ಚೆಕ್ ಮಾಡಿದಾರಂತೆ ಇದನ್ನ, ಕ್ವಾಲಿಟಿ ಗ್ರಾವೆಲ್ ಅಂತ ಇದು.
ಇದೇ Quality gravel.
ಊರಿಗೆ ರಸ್ತೆ ಇಲ್ಲ ಅಂತ ಹೇಳಿ 4 ವರ್ಷ ಕಾದು ರಸ್ತೆಯನ್ನು ಹೇಗೋ ಇಲ್ಲಿನ ಜನರು ಮಾಡಿಸ್ಕೊಂಡ್ರು. ಆದರೆ 4 ದಿನಕ್ಕೆ ಈ ರಸ್ತೆ ಕಂಪ್ಲೀಟಾಗಿ ಕಿತ್ತು ಬರ್ತಿರುವಂಥದ್ದು.
ಹಾಕಿರೋದು ಈ ಥರ ಉಡಿ ಉಡಿ ಮಾಡೋಕ್ಕಾಗೋದೇ ಇಲ್ಲ ಇದು.
ರಸ್ತೆಗೆ ಟಾರ್ ಹಾಕಿ 6 ತಿಂಗಳಿಗೋ ವರ್ಷಕ್ಕೋ ಡಾಂಬರು ಕಿತ್ತು ಹೋಗಿರೋದು ಕೇಳಿರ್ತೀರಾ. ಆದ್ರೆ ಈ ರಸ್ತೆಯಲ್ಲಿ ಇನ್ನೂ ಡಾಂಬರ್ ಕೆಲಸ ಮುಗ್ದಿಲ್ಲ. ಅಷ್ಟರಲ್ಲಾಗ್ಲೇ ಟಾರ್ ಒಂದ್ ಕಡೆಯಿಂದ ಕಿತ್ಕೊಂಡ್ ಬರ್ತಿದೆ. ಅಬ್ಬಬ್ಬ, ಅದ್ಯಾವ ಊರಲ್ಲಿ ಅಂತ ಹೌಹಾರ್ಬೇಡಿ. ಅಂದ್ಹಾಗೆ ಈ ರೀತಿ ಟಾರ್ ಕಿತ್ ಬರ್ತಾ ಇರೋದು chikkamgaluru ಹೊರವಲಯದಲ್ಲಿರುವ ಶಂಕರ ದೇವರ ಮಠದಿಂದ ಹೊಸಕೋಟೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ. ಹೌದು, ಇಲ್ಲಿ ರಸ್ತೆಗೆ ಡಾಂಬರು ಹಾಕುವ ಕೆಲಸ ಇನ್ನೂ ಮುಗ್ದಿಲ್ಲ. ಒಂದ್ ಕಡೆಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಮತ್ತೊಂದ್ ಕಡೆಯಿಂದ ಈ ರೀತಿಯಾಗಿ ಟಾರು ಕಿತ್ಕೊಂಡ್ ಬರ್ತಿದೆ. ನಮ್ಮ ಹಳ್ಳಿ ರಸ್ತೆಗೆ ಡಾಂಬರ್ ಆಗ್ಬೇಕು ಅಂತ ಕಳೆದ 4 ವರ್ಷಗಳಿಂದ ಈ ಊರಿನ ಜನ ಕಾಯ್ತಾ ಇದ್ರು. 2020ರಲ್ಲೇ ಈ ಊರಿಗೆ ಡಾಂಬರ್ ರಸ್ತೆ ಸ್ಯಾಂಕ್ಷನ್ ಆದ್ರೂ ಆ ಕಾರಣ ಈ ಕಾರಣ ಅಂತ ಬರೋಬ್ಬರಿ 4 ವರ್ಷಗಳ ಬಳಿಕ ಈ ಊರಿಗೆ ಡಾಂಬರ್ ಹಾಕುವ ಕೆಲಸ ಶುರುವಾಯಿತು. ಹೊಸಪ್ಪ, 4 ವರ್ಷಗಳಾದ ಮೇಲಾದ್ರೂ ಊರಿಗೆ ಡಾಂಬರ್ ಆಗ್ತಾ ಇದೆಯಲ್ಲ ಅಂತ ನಿಟ್ಟುಸಿರು ಬಿಡುವಷ್ಟರಲ್ಲೇ ಈ ಡಾಂಬರ್ ರಸ್ತೆಯ ಪರಿಸ್ಥಿತಿ ಹೇಗಾಗಿದೆ. ಅದ್ಯಾವ ಗುತ್ತಿಗೆದಾರನೋ ಅದ್ಯಾವ ಅಧಿಕಾರಿಗಳೋ ಇಷ್ಟು ಗುಣಮಟ್ಟದ ರಸ್ತೆ ಮಾಡ್ತಾ ಇರೋದು ಅಂತ ಜನರು ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ.
2020ರಲ್ಲಿ ಸ್ಯಾಂಕ್ಷನ್ ಆಗಿರೋ ರಸ್ತೆ ನಮಗೆ 4 ವರ್ಷ ಕಾಮಗಾರಿ ಮಾಡಿಲ್ಲ. 4 ವರ್ಷದ ನಂತರ ಮಾಡಿದ್ದಾರೆ. ಮತ್ತು ಮಾಡಿರೋ ಕಾಮಗಾರಿ ಯಾವುದೂ ಚೆನ್ನಾಗಿಲ್ಲ, ಎಲ್ಲ ಈ ಥರ ಮಾಡಿದ್ದಾರೆ. ಇದ್ರ ಬಗ್ಗೆ ADC ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ, ಮತ್ತು ಇಂಜಿನಿಯರ್ ಚೇತನ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ದೀವಿ. ಅವರೆಲ್ಲ ಬಂದು CSC ಅವರಿಗೂ ಕಂಪ್ಲೇಂಟ್ ಮಾಡಿದ್ದೀವಿ. ಅವರೆಲ್ಲ ಬಂದು ನಾವು ನೋಡಿ ಎಲ್ಲ ತನಿಖೆ ಮಾಡಿ ನೀಟಾಗಿ ಮಾಡಿಸ್ಕೊಡ್ತೀವಿ ಅಂದ್ರೆ ಇವತ್ತವರೆಗೂ ಯಾರೂ ಸತ ಬಂದಿಲ್ಲ. ಆದರೂ ನಮ್ಮ ರಸ್ತೆ ಮಾತ್ರ ಹಾಳಾಗೋದೇನು ತಪ್ತಾ ಇಲ್ಲ. ಸುಮ್ಮನೆ ಒಟ್ಟು ನಾವು ಹಾಕಿದ್ವಿ ಅಂತೇಳಿ ಟಾರ್ ಹಾಕಿಲ್ಲ, ರಸ್ತೆಗೆ ಪೇಂಟ್ ಹೊಡೆದು ಹೋಗಿದ್ದಾರೆ ಅಷ್ಟೇ. ಟಾರ್ ಅಂತೂ ಹಾಕಿಲ್ಲ, ಇದಕ್ಕೆ ರಸ್ತೆ ಪೇಂಟ್ ಹೊಡಿತಾರಲ್ಲ ಆ ಥರಕ್ಕೆ ಪೇಂಟ್ ಹೊಡೆದು ಹೋಗಿದ್ದಾರೆ ಅಷ್ಟೇ.
ಓಕೆ, ಹೇಳಿ ಸರ್, ಏನಾಗ್ತಿದೆ?
ಇಲ್ಲಿನ ಜನರು ಸಹ ಯಾರು ವರ್ತನೆ, ನಮ್ಮ ಊರಿನ ಜನಗಳು ನಮಗೊಂದು ಸ್ವಲ್ಪ ಪ್ರೋತ್ಸಾಹ ಕೊಡ್ತಾಯಿಲ್ಲ. ಆದ್ದರಿಂದ ಈ ರೋಡು ಅವ್ರಿಗೂ ಹಿಂಜರಿತಾ ಇದೆ. ಯಾಕಂದರೆ ಇವ್ರು ಬರ್ತಾಯಿಲ್ಲ, ಯಾರು ಕೇಳ್ತಾಯಿಲ್ಲ, ಆ ರೀತಿ ಆಗಿದೆ. ಇಲ್ಲಿ ಬರೋ ಒಂದು 10 ಹುಡುಗರು ಮಾತ್ರ ಕೇಳ್ತಾಯಿದ್ದಾರೆ. ಇಲ್ಲಿ ಊರಿನ ಗ್ರಾಮಸ್ಥರು ಒಗ್ಗಟ್ಟಾಗಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಯಾಕೆಂದರೆ ಮೇಯ್ನ್ ಇರೋರು ಯಾರ್ಯಾರು ಬೇಕಾದವ್ರು ಹೋಗಿ ಕೇಳಿದರೆ ಕರೆಕ್ಟ್ ಆಗೋದು. DC ಅವರಿಗಂತೂ 4 ಸತಿ ಕಂಪ್ಲೇಂಟ್ ಮಾಡೀವಿ, ಬಟ್ ಇವತ್ತಿನವರೆಗೂ ಅವ್ರು ಯಾರೂ ಇಲ್ಲಿ ಬಂದಿಲ್ಲ. 4 ಸತಿ ಬಂದು ನಾವು ಹೋಗಿ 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 ವಾಪಸ್ ಕೊಟ್ಟು ಬರೋದು, ಮತ್ತೆ ಬರೋದು, ಮತ್ತೆ ಕೊಡೋದು, ವಾಪಸ್ ಬರೋದು ಆಗ್ತಿದೆ. ಆಮೇಲೆ ಅಲ್ಲಿ ಕಾಂಟ್ರಾಕ್ಟ್ದಾರರು ಸಮೇತ
ADC ಅವರು ಖುದ್ದಾಗಿ ನಾನೇ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳ್ಕೊಟ್ಟು 4 ದಿನಕ್ಕೆ ಕೆಲಸ ಮಾಡಿಕೊಟ್ರು. ಬಟ್ ADC ಅವ್ರ ಗಮನ ಕೆಲಸಕ್ಕೆ ಸ್ಯಾಂಕ್ಷನ್ ಮಾಡಿ ಹೋಗಿ ಅವ್ರ ಊರಿಗೆ ಕೆಲಸ ರೆಡಿ ಮಾಡಿಕೊಡಿ, ಅವ್ರು ಇಲ್ಲಾಂದ್ರೆ ಎಲೆಕ್ಷನ್ ಇದು ಮಾಡ್ತೀವಿ ಅದೇ ಥರ ಅಂತ ಹೇಳಿ ಕಂಪ್ಲೇಂಟ್ ಮಾಡೋ ಹೊತ್ತಿಗೆ ADC ಅವ್ರು ಮಾಡಿರು. ಬಟ್ ADC ಅವ್ರು ಆ ಕೆಲಸ ಸ್ಟಾರ್ಟ್ ಮಾಡಿ ಅಂತ ಹೇಳಿರು. ADC ಅವ್ರ ಗಮನಕ್ಕೆ ಬರ್ದಂಗೆ ಈ ಥರ ಫೇಕ್ ಕೆಲಸ ಮಾಡೋಗಿದ್ದಾರೆ. ಮತ್ತೆ ನಾವು 4 ದಿನಕ್ಕೆ ಮತ್ತೆ ADC ಅವ್ರು ಕಂಪ್ಲೇಂಟ್ ಮಾಡೋರು, ನಾನು ವೈಯಕ್ತಿಕವಾಗಿ ಕ್ರಮ ವಹಿಸ್ತೀನಿ ಅಂತ ತೊಗೊಂಡ್ರು. ಅವ್ರಿಗೆ ಗೊತ್ತಿಲ್ಲದಂಗೆ ಈಗ ರಜೆ ಇದೆ ಇವತ್ತು ಭಾನುವಾರ, ಇವಾಗೆಲ್ಲ ಪ್ಯಾಚ್ ವರ್ಕ್ ಮಾಡೋಕೆ ಬರ್ತಾ ಇದ್ದಾರೆ. ADC ಅವ್ರು ನಾನು ಸೋಮವಾರ ಖುದ್ದ ಮೀಟಿಂಗ್ ಕರೆದು ಕ್ರಮ ವಹಿಸ್ತೀನಿ ಅಂತ ಹೇಳಿದ್ರು. ಆದರೆ ಅವ್ರಿಗೆ ಗೊತ್ತಿಲ್ಲ ಭಾನುವಾರ ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದಾರೆ.
ಎಷ್ಟು ಕಿಲೋಮೀಟರ್ ರಸ್ತೆ ಸರ್?
2.5 ಕಿಲೋಮೀಟ್ರ್ ಆಗುತ್ತೆ ಟೋಟಲ್, 2.5 ಕಿಲೋಮೀಟ್ರು. ಇಲ್ಲಿ ಮತ್ತೆ ಬೆಳಗ್ಗೆ ಒಂದು 4 ಗಂಟೆಗೆ ಹೋಗೋ ವೆಹಿಕಲ್ಗಳು ಮಾರ್ಕೆಟಿಗೆ ಹೋಗೋ ಗಾಡಿ, ಬೇರೆ ಕಡೆ ಜಾಗ ಇಲ್ಲ ನಮಗೆ. ತರಕಾರಿ ಒಬ್ಬ ರೈತ ಹೋಗ್ಬೇಕು, ಎಷ್ಟು ಕಷ್ಟ ಅದು, ಈ ಗುಂಡಿ ರೋಡಲ್ಲಿ ಹೋಗೋಕ್ಕಾಗಲ್ಲ, ಅದನ್ನೇ ಕಷ್ಟ. ಮತ್ತು ದಿನಕ್ಕೆ ಶಾಲಾ ಮಕ್ಕಳು ಓಡಾಡಬೇಕು, ದಿನಕ್ಕೆ 40ರಿಂದ 50 ಶಾಲಾ ಮಕ್ಕಳು ನಮ್ಮ 3ರಿಂದ 1 ಊರಿಗೆ ಹೋಗ್ತವೆ. ಇಲ್ಲಿ 600 700 ಮನೆ ಇದೆ. ಆ ಒಂದು ತಿಂಗಳು 3-4 ವರ್ಷ ಸ್ಕೂಲ್ ಮಕ್ಳಿಗೆ ಬಸ್ಸೇ ಬರಲಿಲ್ಲ, ಸುತ್ತರ್ಕೊಂಡು ಹೋಗೋದು, ಬೆಳಗ್ಗೆ 10 ಗಂಟೆ ತನಕ ಇದು ಮಾಡೋದು, ಈ ಥರ ವ್ಯವಸ್ಥೆ ಇದಾಯಿತು. ಅದನ್ನೆಲ್ಲ ಕೇಳೋದು ನಾವು ಮಾಡಿಸ್ತೀವಿ ಮಾಡಿಸ್ತೀವಿ ಅಂದರು. ಆ ಕುದ ನಂತರ ನಾವು ಯುವಕರು ಏನಿದಾವೆ ಒಂದು ಬರ್ರಪ್ಪ ಇಲ್ಲಿ ಊರು ನಂಬ್ಕೊಂಡ್ರಾಗಲ್ಲ, ನಾವು ಯುವಕರೆಲ್ಲ ಒಗ್ಗಟ್ಟಾಗೋಣ ಅಂತೇಳಿ ಊರು ಗ್ರಾಮಸ್ಥರು ಯುವಕರು ಕರ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿಸ್ತು. ಅವ್ರು ಇವರು ಕೈ ಕಾಲು ಇದು ಮಾಡೋದು, ಅರ್ಜಿ ಕೊಡೋದೆಲ್ಲ ಮಾಡಿ ಕೆಲಸ. ಅದು ಇಲ್ಲಿ ಫೇಕ್ ಕೆಲಸ. ಇಲ್ಲೇನು ಗೊತ್ತಾ, ಇದು ನಮ್ಮ ರೈತರುಗಳು ಕುರಿ ಇಕ್ಕಿ ಆಗ್ತಾವಲ್ಲ ಆ ಥರ ಇದೆ ನೋಡಿ, ಅದು ನೋಡ್ಬೋದು, ನೀವೇ ಗಮನಿಸ್ಬೋದು ಅದನ್ನು.
ಜಲ್ಲಿ ಮತ್ತು ಮಣ್ಣು ಹಾಕಿವರು ಕಮ್ಮಿ ಅಂದರು 4 ತಿಂಗಳು ಬಿಟ್ಟಿದ್ದಾರೆ. 4 ತಿಂಗಳು ಈ ಧೂಳಲ್ಲೇ ನಮ್ಮೂರು ಜನ ಓಡಾಡಿ ಹಾಸ್ಪಿಟ್ಲಿಗೆ ಸುತ್ತಿದ್ದಾರೆ.
ಹಾಸ್ಪಿಟಲ್ ತುಂಬಾ ಜನ ಹೋಗಿದ್ದಾರೆ.
ಅವರಿಗೆಲ್ಲ ಕಾಯಿಲೆ ಆಗಿ ಅವರೆಲ್ಲ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಅವರು 4-5 ತಿಂಗಳು ಈ ಜಲ್ಲಿ ರೋಡಲ್ಲೇ ಓಡಾಡಿದ್ದಾರೆ. ಮಣ್ಣು ಅಂತ ಜೇಡಿ ಮಣ್ಣು ಹಾಕಿದ್ದಾರೆ ಗ್ರಾವೆಲ್ಲು ಅಂತೇಳಿ ಕೇಳಿದ್ರೆ ಇಂಜಿನಿಯರು ನಾನು ಫುಲ್ ಎಲ್ಲ ಚೆಕ್ ಮಾಡಿದ್ದೀನಿ, ಕರೆಕ್ಟ್ ಇದೆ ಅಂತ ಹೇಳ್ತಾರೆ ಇಂಜಿನಿಯರ್.
ಓಕೆ,
ಓಕೆ ಇದೆ, ಟಾರ್ ಸಮೇತ ನಾನು ಕ್ವಾಲಿಟಿ ಚೆಕ್ ಮಾಡಿದ್ದೀನಿ, ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಅವ್ರಿಗೆ ಓಕೆ ಆಯಿತು
ನೀವೇ ನೋಡಿರಲ್ಲ ಕ್ವಾಲಿಟಿ
ಅವರಿಗೂ ಓಕೆ ಆಗಿದೆ.
ರೆಡ್ ಮಿಕ್ಸ್
ಚೆಕ್ ಇದು ಟಾರ್ ಕೆಲಸ ಮಾಡ್ಬೇಕಾದ್ರೆ ಸಮೇತ ಇಂಜಿನಿಯರ್ ಬಂದಿದ್ದರು, ನಾವೆಲ್ಲ ಚೆಕ್ ಮಾಡಿದ್ದೀವಿ, ಕ್ವಾಲಿಟಿ ಚೆನ್ನಾಗಿದೆ ಅಂತಲೇ ಹೇಳೋದ್ರು. ಅದು ಸಮೇತ ನಮ್ಮ ಹತ್ರ ವೀಡಿಯೋ ಫೋಟೋ ಎಲ್ಲ ಇದೆ.
ಬೆಡ್ ಮಿಕ್ಸ್ ಹಾಕ್ತೀನಿ ಅಂತೇಳಿ ಜಲ್ಲಿ ಹಾಕಿ ಬರೀ ಅಲ್ಲಲ್ಲಿ ಬರೀ ಜಲ್ಲಿ ಕಲ್ ಬಿಟ್ಟು
ಅಲ್ಲಲ್ಲಿ ಪೂರ್ತಿ ಕೆಲಸ ಮಾಡ್ಬೇಕಾದ್ರೆ ಸಮೇತ ಬಂದಿದ್ರು ಇಂಜಿನಿಯರ್, ಕರೆಸಿದ್ದು ಸರ್ ಈ ಥರ ಆಗ್ತಾ ಇದ್ದಾರೆ, ಹಿಂಗೆ ಸಮಸ್ಯೆ ಆಗುತ್ತೆ, ಇದು ರಸ್ತೆ ಚೆನ್ನಾಗಿ ಮಾಡ್ತಾ ಇಲ್ಲ ಅಂತ ಹೇಳೋ ಹೊತ್ತಿಗೆ ಕೆಲಸ ಸ್ಟಾರ್ಟ್ ಮಾಡ್ದಾಗಿಂದಲೂ ಅವ್ರಿಗೆ ಕಂಪ್ಲೇಂಟ್ ಮಾಡ್ತಾನೇ ಇದ್ದೀವಿ.
ನಾವು ಬೆಡ್ ಮಿಕ್ಸ್ ಹಾಕಿ ಅಂತ ಹೇಳಿದ್ರೆ ಅವ್ರು ಇಂಜಿನಿಯರಿಂಗ್ ನಾವು ಹೇಳ್ಬೇಕಂತ ಹಿಂಗೆ ಕೆಲಸ ಮಾಡಿ ಅಂತ ಅವ್ರಿಗೆ ಅದು ಜ್ಞಾನ ಇಲ್ವಂತ ಅವರಿಗೆ.
ಗ್ರಾವೆಲ್ ಹಾಕ್ದಾಗಲೂ ಕಂಪ್ಲೇಂಟ್ ಮಾಡಿದ್ದೀವಿ, ಗ್ರಾವೆಲ್ ಸರಿ ಇಲ್ಲ ಅಂತ, ಸರಿ ಇದೆ ಅದು ನಾವು ಕ್ವಾಲಿಟಿ ಚೆಕ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಜಲ್ಲಿ ಹಾಕ್ಬೇಕಾದ್ರೂ ಸರಿ ಇದೆ ಅಂತ ಹೇಳಿದ್ದಾರೆ, ಅವಾಗಲೂ ಕಂಪ್ಲೇಂಟ್ ಮಾಡಿದ್ದೀವಿ. ಟಾರ್ ಹಾಕ್ಬೇಕಾದ್ರೂ ಕಂಪ್ಲೇಂಟ್ ಮಾಡಿದ್ದೀವಿ, ಅದು ಸಮೇತ ಸರಿ ಇದೆ ಅಂದಿದ್ದಾರೆ. 18ನೇ ತಾರೀಕು ಹಾಕಿರೋ ಟಾರ್ ಇದು 19ನೇ ತಾರೀಕಿಗೆ ಕಿತ್ತೋಗಿದೆ. 4 ದಿವಸ ಬಂದಿದೆ.
14ನೇ ತಾರೀಕಿಗೆ ಮುಗೀತು, 18ಕ್ಕೆ ಮುಗೀತು.
14ಕ್ಕೆ ಹಾಕಿದ್ದಾರೆ, 18ಕ್ಕೆ ಮುಗ್ದಿದೆ, 19ನೇ ತಾರೀಕು ರಸ್ತೆ ಇಲ್ಲ, ಪೂರಾ ರಸ್ತೆ ಹಾಳಾಗಿದೆ.
ಇನ್ನು ಟಿಪ್ಪರ್ಗಳು ಯಾವ ಓಡಾಡ್ತಿಲ್ಲ.
ಓಡಾಡಕ್ಕೆ ಬಿಟ್ಟಿಲ್ಲ,
ಓಡಿಲ್ಲ, ಓಡಾಡಿಲ್ಲ, ಓಡಾಡಿಲ್ಲ.
ಟಿಪ್ಪರ್ ಅಲ್ಲ, ಇದರಲ್ಲಿ ಇನ್ನೂ ಬಸ್ಸು ಓಡಾಡಿಲ್ಲ. ನಮ್ಮೂರಿಗೆ ಬರೋ ಬಸ್ಸು ಸಮೇತ ನಿಂತಿದೆ, ಹೊಸ ಟಾರ್ ಹಾಕಿದ್ದಾರೆ ಅಂತೇಳಿ ಬಸ್ ಸಮೇತ
ಬಸ್ ಓಡಿದ್ರೆ ಎರಡು ಟೈಮ್ ಅಷ್ಟೇ ಓಡಾಡಿರೋದು.
ಸೆಟ್ ಆಗಲಿ ಅಂತ.
ನಿಂತಿದೆ. ಇದರಲ್ಲಿ ಟಿಪ್ಪರು ಟ್ರ್ಯಾಕ್ಟರ್ ಎಲ್ಲ ಓಡಾಡಿದರೆ 2 ದಿವಸನೂ ಬರಲ್ಲ ರಸ್ತೆ ಇದು. ಆದ್ರೂ ಚೆನ್ನಾಗಿದೆ ಟಾರು ಅಂತ ಅವರು ನಮಗೆ ಸಮರ್ಥನೆ ಕೊಡ್ತಾ ಇದ್ದಾರೆ ಈಗಲೂ.
ಈಗ ಇಲ್ಲಿ ಏನಿದು ಟಿಪ್ಪರ್ ರೋಡ್ ಮಾರ್ಕೊಂತ ನಮ್ದಲ್ಲ, ಅವರು ಗ್ರಾವಲ್ ಸೈಡ್ ಗ್ರಾವಲ್ ಕಟ್ಟಕ್ಕೋಸ್ಕರ ಟಿಪ್ಪರ್ ಓಡಾಡ್ಸಿರೋ ಜಾಗ ಇದು. ನಮ್ಮ ಊರಿನ ಯಾವುದಾಗ್ಲಿ ಅದರ ವೆಹಿಕಲ್ ಯಾವ ಓಡಾಡಿಲ್ಲ. ಈ ಏನು ಕಾಂಟ್ರಾಕ್ಟರ್ ಟಿಪ್ಪರ್ ಇದಲ್ಲ, ಅವರ ಟಿಪ್ಪರ್ ಓಡಾಡಿ ಇಷ್ಟು ಕಾಂಕ್ರೀಟ್ ಇದೆ.
ಟೂ ವೀಲರ್ ಬಿಟ್ಟರೆ ಬೇರೆ ಕಾರ್ ಬಿಟ್ಟರೆ ಯಾವುದೂ ಓಡಾಡ್ತಾ ಇಲ್ಲ.
ಅದಕ್ಕೆ ಯಾಕಪ್ಪ ಈ ಥರ ನೋಡಿ ಇದು ಕೆಲಸ ನಾವು ADC ನಾವು ಸೈಟ್ ಕಟ್ತಿದ್ದೀವಿ, ನಿಮಗೆ ಯಾಕೆ ಅದು ಹೋಗಿ ಅಂತ ಎದುರಿಸ್ತಾರೆ. ಅಲ್ಲಿ ಒಬ್ಬರು ಲೇಡಿ ಇದ್ದಾರೆ, ಅವ್ರು ಕೇಳೋಕೆ ಅವ್ರು ಗಂಡು ಹಿಡ್ಕೊಂಡು 4 ಜನ ಎದುರು ಧಮಕಿ ಹಾಕ್ತಾರಂತೆ, ಯಾಕಪ್ಪ ಈ ಥರ ಮಾಡ್ತಾರೆ ನಮ್ಮ ಮನೆ ಮುಂದೆ ಎಲ್ಲ ಅಂತ. ಅಲ್ಲೂ ಕಿತ್ತೋಗಿದೆ, ಅಲ್ಲೂ ನೋಡಿದ್ರಲ್ಲ ನೀವು. ಈ ಥರ ಕಾಂಟ್ರಾಕ್ಟ್ ಯಾರ ಸಮೇತ ಇಲ್ಲಿಗೆ ಬಂದಿಲ್ಲ.
ಕಂಟ್ರಾಕ್ಟರ್ ಬಂದಿಲ್ಲ.
ಆಮೇಲೆ ಒಂದು ಕೆಲಸ ಮಾಡ್ಬೇಕಾದ್ರೆ ಎಲ್ಲಪ್ಪ ವರ್ಕ್ ಕಾರ್ಡ್ ತೋರ್ಸಪ್ಪ ನಮಗೆ, ವಿತೌಟ್ ವರ್ಕ್ ಕಾರ್ಡು ಮತ್ತು ಅದು ಯಾವ ಸಂಬಂಧಪಟ್ಟ ಇಂಜಿನಿಯರು ಅವ್ರು ನಿಲ್ಸ್ಕೊಂಡು ನೀವು ಕೆಲಸ ಮಾಡಬೇಕು ಅಂತ ಕೇಳಿದರೆ ನೀವು ಯಾರು ಅದನ್ನೆಲ್ಲ ಕೇಳೋಕ್ಕೆ?
ಅವ್ರು ಇರಲೇಬೇಕು ಅಂತ ಎಲ್ಲಿ ರೂಲ್ಸ್ ಇಲ್ವಲ್ಲ. ವರ್ಕ್ ಆರ್ಡರ್ ರೆಡಿ ಆಗಿದೆ, ಅದ್ರ ಪ್ರಕಾರ ಬರ್ತದೆ. ಸರಿ, ವರ್ಕ್ ಆರ್ಡರ್ ತೋರಿಸಿ, ನಿಮಗೆ ಯಾವ ರೀತಿ ವರ್ಕ್ ಆಗಿದೆ, ನಿಮ್ಗೆ ಎಷ್ಟು ಲಕ್ಷ ಸ್ಯಾಂಕ್ಷನ್ ಅದಕ್ಕೆ ಬೇಕು ಗಮನ ಕೊಡಿ ಅಂದರೆ ಅದನ್ನ ಯಾವುದೂ ತೋರಿಸಲ್ಲ. ಅದನ್ನು ಇವತ್ತಿನವರೆಗೂ ನಮಗೆ ತೋರಿಸಿಲ್ಲ.
ಇಲ್ಲ ಹಾಕ್ತಾರಲ್ಲ, ಬೋರ್ಡ್ ಹಾಕ್ತಾರಲ್ವ?
ಬೋರ್ಡ್ ಸಮಯ ಯಾವ ಬೋರ್ಡ್ ಇಲ್ಲ, ಬೇಕಾದ್ರೆ ನೀವು ನೋಡ್ಬೋದು, ಒಂದು ಬೋರ್ಡ್ ಇಲ್ಲ. ಇಲ್ಲಿಂದ ನಾನು ಅಲ್ಲಿ ಕೂತ್ಕೊತೀನಿ, ಒಂದು ಬೋರ್ಡ್ ಇಲ್ಲ. ನಾವು ಖುದ್ದಾಗಿ ಕೆಲಸ ನಿಲ್ಲಿಸಿದ ಮೇಲೆ ಇಂಜಿನಿಯರು ಕಂಟ್ರಾಕ್ಟರ್ ಹೋಗಿ ಓಡ್ ಬಂದು ನೋಡಿ ವರ್ಕ್ ಆರ್ಡರ್ ಹಾಕಿ ತೋರಿಸ್ತಾರೆ.
ಹಾಕ್ಬೇಕದನ್ನ,
ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿ ಪೂರ್ತಿ ಬಿಡ್ತು. ಒಂದು ವರ್ಕ್ ಆರ್ಡರ್ ಎಲ್ಲರಿಗೂ ಗೊತ್ತಿಲ್ಲ. 4 ವರ್ಷ ಇಷ್ಟು ವರ್ಕ್ ಆರ್ಡರ್ ಆಗಿದೆ ಏನು ಅಂತ ಕೇಳಿಲ್ಲ. ಕೇಳಿದ್ರೆ ಇದು ಕೊಡ್ತೀವಿ ಕೊಡ್ತೀವಿ.
ಟ್ರಾನ್ಸ್ಪರೆಂಟ್ ಆಗಿರಬೇಕು, ಹಾಕ್ಬೇಕಲ್ವಾ ಊರಲ್ಲಿ?
ಯಾವುದೇ ರೀತಿ ಅದು ಗ್ರಾಮಸ್ಥರಿಗಾಗಲಿ ಸಹಕಾರ ನೀಡಲ್ಲ ಅವರು. ಇಂಜಿನಿಯರ್ ಆಗಲಿ ಆಯ್ತು ನಾಳೆ ತರ್ತೀವಿ ಹೋಗಿ ನಿಮ್ಗೆ ಕೆಲಸ ತೋರಿಸ್ತೀವಿ ಅಂತಾರೆ. ನಿಮ್ಗೆ ಯಾಕೆ ಹೋಗ್ರಿ ಅನ್ನೋದು. ಒಬ್ಬರು ಯಾರೋ ಒಬ್ಬ ಓಡಾಡ್ತಾ ಇದ್ದಾನೆ, ಅವನೊಬ್ಬ ಕೇಳ್ತಾನೆ, ಅವನಿಗೆ ಬರ್ತೀವಿ ನೋಡೋಣ. ಯಾರಿಗೆ ಅವ್ರವ್ರ ಕೆಲಸಕ್ಕೆಲ್ಲ ಬೆಳಗ್ಗೆ ಹೋಗ್ತೀವಿ, ಅವನದಾಗ ಆಯ್ತು ನಿಲ್ಲಿಸ್ತೀವಿ, ಕೆಲಸ ನಿಲ್ಲಿಸ್ತಾರೆ. ನಾವೆಲ್ಲ ಕೆಲಸಕ್ಕೆ ಆ ಕಡೆ ಹೋದ್ಮೇಲೆ ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡೋದು.
ಓಕೆ, ಈಗ ಏನಾದರೂ ಇವರು ಇದೇ ರೀತಿ ವರ್ಕ್ ಮುಗಿಸ್ಕೊಂಡು ಹೋದರೆ ಏನು ಮಾಡ್ತೀರಿ ಅಂತ
ಇಲ್ಲ, ನಾವು ಉಗ್ರ ಹೋರಾಟ ತಾಂತ ಇದೀವಿ. ಯಾಕಂದ್ರೆ ಇಲ್ಲಿ ನಾವು ಸ್ಟ್ರೈಕ್ ಮಾಡ್ತೀವಿ, ವೆಹಿಕಲ್ ಅಡ್ಡ ಹಾಕ್ತೀವಿ. ನಾವು ಯಾವುದೇ ವೆಹಿಕಲಲ್ಲಿ ಯಾವುದೇ ಸಾರ್ವಜನಿಕ ವೆಹಿಕಲ್ ನಾವು ಅಡ್ಡ ಹಾಕ್ತೀವಿ. ಬೇಕಾದ್ರೆ ಬೇರೆ ರೋಡಲ್ಲಿ ಓಡಾಡ್ಕೊಳ್ಳಿ, ಇಲ್ಲ ನಮಗೆ DC ಅವ್ರು ಬಂದು ನ್ಯಾಯ ಕೊಡಿಸ್ಲಿ, ಅಲ್ಲವ್ರಿಗೆ ನಾವು ಇದನ್ನು ಇದು ಮಾಡ್ತೀವಿ.
DC ಗಮನಕ್ಕೂ ತಂದಿದ್ದೀರಿ?
ADC ಅವ್ರ ಗಮನಕ್ಕೆ ತಂದಿದ್ದೀವಿ ನಾವು ಹೇಳಿದ್ದೀವಿ. ಇನ್ನು ನಾವು ಇಲ್ಲಿಂದ ಇವತ್ತಿಂದ ಸ್ಟ್ರೈಕ್ ಸ್ಟಾರ್ಟ್ ಮಾಡ್ತೀವಿ. ಯಾವುದೇ ವೆಹಿಕಲನ್ನು ಇದು ಮಾಡೋಕ್ಕಿಲ್ಲ. ಯಾಕಂದ್ರೆ ಇಲ್ಲಿ ಯಾರೋ ಒಬ್ಬ ಕೇಳೋಕೆ ನಾವು ರೋಡ್ ಟ್ಯಾಕ್ಸ್ ಕಟ್ಟೋರು, ನಿನಗೆ ಸಂಬಂಧ ಸೈಡಿಗೆ ಹೋಗುವಂತ ಎದುರಿಸೋದವೆಲ್ಲ ಮಾಡ್ತಾರೆ.
ಈ ಮಾರ್ಗದಲ್ಲಿ ಸಾವಿರಾರು ಜನರು ಪ್ರತಿನಿತ್ಯ ತಿರುಗಾಡ್ತಾರೆ. ಹಲವಾರು ಟಿಪ್ಪರ್ಗಳು ಸಂಚರಿಸ್ತವೆ. ಸದ್ಯದಲ್ಲಿ ಕೆಲಸ ಆಗ್ತಾ ಇರೋದ್ರಿಂದ ಯಾವ ವಾಹನಗಳ ಸಂಚಾರಕ್ಕೂ ಅನುಮತಿ ನೀಡಿಲ್ಲ. ಈಗಲೇ ಹೀಗೆ ಇನ್ನೇನಾದ್ರೂ ಟಿಪ್ಪರ್ನಂತಹ ವೆಹಿಕಲ್ಗಳಿಗೆ ಅನುಮತಿ ನೀಡಿದ್ರೆ ಟಾರ್ ಹಾಕಿದ್ದಾರೋ ಇಲ್ವೋ ಅಂತ ದುರ್ಬೀನು ಹಾಕೊಂಡು ಹುಡುಕೋ ಪರಿಸ್ಥಿತಿ ಏರ್ಪಡೋದ್ರಲ್ಲಿ ನೋ ಡೌಟ್. ಅದೇನೇ ಇರಲಿ, ಏನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿದ್ರೆ ಒಳ್ಳೆಯದು.
ಇಂಜಿನಿಯರ್ ಚೆಕ್ ಮಾಡಿದಾರಂತೆ ಇದನ್ನ, ಕ್ವಾಲಿಟಿ ಗ್ರಾವೆಲ್ ಅಂತ ಇದು.
ಇದೇ ಕ್ವಾಲಿಟಿ ಗ್ರಾವಲ್ಲು.
ಹಂಗಲ್ಲ.
ಊರಿಗೆ ರಸ್ತೆ ಇಲ್ಲ ಅಂತ ಹೇಳಿ 4 ವರ್ಷ ಕಾದು ರಸ್ತೆಯನ್ನು ಹೇಗೋ ಇಲ್ಲಿನ ಜನರು ಮಾಡಿಸ್ಕೊಂಡ್ರು. ಆದರೆ 4 ದಿನಕ್ಕೆ ಈ ರಸ್ತೆ ಕಂಪ್ಲೀಟಾಗಿ ಕಿತ್ತು ಬರ್ತಿರುವಂಥದ್ದು.
ಹಾಕಿರೋದು ಈ ಥರ ಉಡಿ ಉಡಿ ಮಾಡೋಕ್ಕಾಗೋದೇ ಇಲ್ಲ ಇದು.